Chikodi ಅಥಣಿಯಲ್ಲೂ ಕೂಡ ಭಾರಿ ಮಳೆಯಾಗಿದೆ. ಸೊ ಧಾರಾಕಾರ ಮಳೆಯಿಂದಾಗಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರ ಜೊತೆಗೆ ನಿನ್ನೆ ಸುರಿದಿರುವಂಥ ಭಾರಿ ಮಳೆಗೆ ಅಲ್ಲಿ ಹಳ್ಳ ಕೆರೆಗಳು ತುಂಬಿ ಹರಿತಾ ಇರುವಂಥದ್ದು. ಅಥಣಿ ತಾಲೂಕಿನ ಅಡಳಟ್ಟಿ ಗ್ರಾಮದಲ್ಲಿ ಭಾರಿ ಮಳೆಯಾಗಿದೆ. ಸೇಡಿ ಹಳ್ಳ ತುಂಬಿ ಹರಿತಾ ಇರುವಂಥ ಹಿನ್ನೆಲೆಯಲ್ಲಿ ಜನ ಸಂತಸದಲ್ಲಿದ್ದಾರೆ. ಆದರೂ ಕೂಡ ಅಲ್ಲಿ ಜಲಾವೃತ ಆಗಿರುವಂಥದ್ದು. ಗ್ರಾಮೀಣ ರಸ್ತೆ ಇದೆಲ್ಲ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಹಳ್ಳ ತುಂಬಿರುವಂಥ ಹಿನ್ನೆಲೆಯಲ್ಲಿ ಸಂಚಾರ ಬಂದ್ ಆಗಿದೆ. ಸೊ ಮಳೆ ನೀರು ಹರಿತಾ ಇರುವಂಥದ್ದು ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಸೊ ಬೇರೆ ಬೇರೆ ಭಾಗದಲ್ಲಿ ಹಲವೆಡೆ ಇದ್ದಕ್ಕಿದ್ದ ಹಾಗೆ ಮರಗಳು ಧರೆಗೆ ಉಳಿದಿರುವಂಥದ್ದು. ಬಿಸಿಲಿನಿಂದ ಕಂಗೆಟ್ಟಿರುವಂಥದ ಕಂಗೆಟ್ಟಿರುವಂಥ ಜನರಿಗೆ ಸಹಜವಾಗಿ ತಂಪೆರೆದಿರುವಂಥದ್ದು ಮಳೆರಾಯ. ಮತ್ತೊಂದು ಕಡೆ ಸಮಸ್ಯೆ ನೋಡಿ, ಆ ರೀತಿಯ ಸಮಸ್ಯೆ ಇದೆ. ರೋಡಿನ ಮೇಲೆ ನೀರು ಹರಿದು ಬರ್ತಾ ಇದೆ. ಒಂದು ಕಡೆ ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇರುವಂಥ ಸಂತಸ ಇರಬಹುದು. ಅಷ್ಟು ಅಂದರೆ ಅದರ ಜೊತೆಗೆ ಎಚ್ಚರಿಕೆಯನ್ನು ಕೂಡ ವಹಿಸಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.